ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ಗೃಹಲಕ್ಷ್ಮಿ ಯೋಜನಾ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, 18 19ನೇ ಕಂತಿನ ಹಣ ಇದೇ ತಿಂಗಳಲ್ಲಿ ಬರುತ್ತಾ ಬರುತ್ತಾ ಅಂತ ಹೇಳ್ಬಿಟ್ಟು. ಇದ್ರ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೂಡ ಲೇಟೆಸ್ಟ್ ಆಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ, ಇದೇ ತಿಂಗಳಲ್ಲಿ ಬಿಡುಗಡೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಇದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಸ್ಕಿಪ್ ಮಾಡ್ತಾ ನೋಡ್ತಾ ಹೋದರೆ ನಿಮಗೆ ಮಾಹಿತಿ ಕ್ಲಿಯರ್ ಆಗಿ ಅರ್ಥ ಆಗಲ್ಲ. ಸೊ ವಿಡಿಯೋನ ಫ್ರಮ್ ಬಿಗಿನಿಂಗಿಂದ ಎಂಡಿಂಗ್ವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಯೋಜನಾ 18 ಹಾಗೆ 19ನೇ ಕಂತಿನ ಹಣ ಕೂಡ ಇದೇ ತಿಂಗಳಲ್ಲಿ ಬರುತ್ತಾ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ದಾರೆ. ಹಾಗೆ ಕೆಲವೊಂದಿಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲೂ ಕೂಡ ಆಲ್ರೆಡಿ ವಿಡಿಯೋನ ಮಾಡಿದ್ದಾರೆ, 18 19ನೇ ಕಂತಿನ ಹಣ ಬಿಡುಗಡೆ ಆಗಿದೆ, ಒಟ್ಟಿಗೆ 4,000 ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಅದು ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ, ಅದು ಒಂದು ಫೇಕ್ ನ್ಯೂಸ್ ಆಗಿರುತ್ತೆ. ಈ ತಿಂಗಳಲ್ಲಿ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ, ಬಟ್ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ, ಯಾರೊಬ್ರಿಗೂ ಕೂಡ ಹಣ ಬಂದಿಲ್ಲ. ಇನ್ನೂ ಕೂಡ 17ನೇ ಕಂತಿನ ಹಣನೇ ತುಂಬ ಜನಕ್ಕೆ ಬರೋದಿದೆ, ಬರ್ತಾ ಇದೆ ಪ್ರತಿದಿನನೂ ಕೂಡ. ಹಾಗೆ ಸಾಕಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ನಮಗಿನ್ನೂ 16 17ನೇ ಕಂತಿನ ಹಣನೇ ಬಂದಿಲ್ಲ, ಯಾವಾಗ ಬರುತ್ತೆ, ಯಾಕೆ ಬರ್ತಾ ಇಲ್ಲ ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು. ನಿಮ್ದೇನು ಪ್ರಾಬ್ಲಮ್ ಇಲ್ಲ, ಇಲ್ಲಿ ಸರ್ಕಾರದಿಂದನೇ ಕೆಲವೊಂದಿಷ್ಟು ಜನಕ್ಕೆ ಹೋಗಿಲ್ಲ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ದಾರೆ. ನಮ್ಮಿಂದನೇ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಸೊ ನಮ್ಮ ಕಡೆಯಿಂದನೇ ಹಣ ಬರ್ತಾ ಇಲ್ಲ. ಈ ತಿಂಗಳು 30ನೇ ತಾರೀಕು ಅಥವಾ 31ನೇ ತಾರೀಕು ಅಷ್ಟರಲ್ಲಿ ಖಂಡಿತವಾಗ್ಲೂ ನಿಮಗೆ ಎಷ್ಟು ಹಣ ಪೆಂಡಿಂಗ್ ಇದೆ ಎಲ್ಲನೂ ಕೂಡ ಹಾಕೊಡ್ತೀವಿ, ನಿಮ್ಮ ಕಡೆಯಿಂದ ಏನು ಕೂಡ ತೊಂದರೆ ಇಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ಕೊಟ್ಟಿದ್ದಾರೆ. ಯಾರಿಗೆಲ್ಲ 16 17ನೇ ಕಂತಿನ ಹಣ ಬಂದಿಲ್ಲ, ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ಈ ತಿಂಗಳು 30 31ನೇ ತಾರೀಕು ಅಷ್ಟರಲ್ಲಿ ಬರೋ ಚಾನ್ಸಸ್ ಇದೆ, ಬರುತ್ತೆ ಅಂತಲೂ ಕೂಡ ತಿಳಿಸಿದ್ದಾರೆ. ಸೊ ವರಿ ಬೇಡ, ಬಂದಿಲ್ವಲ್ಲ ನಮಗೆ ಯಾವಾಗ ಬರುತ್ತೆ ಬರಲ್ವೋ ಏನು ಅಂತ ಹೇಳ್ಬಿಟ್ಟು ಬೇಜಾರು ಬೇಡ, ಚಿಂತೆನೂ ಬೇಡ, ಬರುತ್ತೆ ಈ ತಿಂಗಳು 30 31ನೇ ತಾರೀಕು ಅಷ್ಟರಲ್ಲಿ ಖಂಡಿತವಾಗ್ಲೂ 16 17ನೇ ಕಂತಿನ ಹಣ ಯಾರಿಗೆಲ್ಲ ಪೆಂಡಿಂಗ್ ಇದೆ ಎಲ್ಲರಿಗೂ ಕೂಡ ಬರುತ್ತೆ. 8ನೇ ಕಂತಿನ ಹಣದ ಬಗ್ಗೆ ತುಂಬ ಕಮೆಂಟ್ಸ್ ಬರ್ತಾ ಇದೆ, ಯಾವಾಗ ಬಿಡುಗಡೆ ಆಗುತ್ತೆ, ಇದೇ ತಿಂಗಳಲ್ಲಿ ಆಗುತ್ತೆ ಅಂತ ತಿಳಿಸಿದ್ರಲ್ಲ, ಖಂಡಿತವಾಗ್ಲೂ ಈ ತಿಂಗಳಲ್ಲಿ ಬಿಡುಗಡೆ ಆಗುತ್ತಾ ಅಂತ ಹೇಳ್ಬಿಟ್ಟು. ಹೌದು, ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ತಿಳಿಸ್ತಾ ಇದ್ದಾರೆ, ಇದೇ ತಿಂಗಳಲ್ಲಿ 18ನೇ ಕಂತಿನ ಹಣನ ಹಾಕ್ತೀವಿ ಅಂತ ಹೇಳ್ಬಿಟ್ಟು. ಆಲ್ರೆಡಿ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ಬಂದಿದೆ. ಈ ತಿಂಗಳು ಫೈನಾನ್ಷಿಯಲ್ ಇಯರ್ ಎಂಡ್ ಇರೋದ್ರಿಂದ ಸೊ ನಾವು ಯಾವುದು ಕೂಡ ಬ್ಯಾಲೆನ್ಸ್ ಇಟ್ಕೋಬಾರ್ದು, ಹಾಗಾಗಿ ಹಣ ಆಲ್ರೆಡಿ ಬಿಡುಗಡೆ ಆಗಿರೋದ್ರಿಂದ ಈ ತಿಂಗಳು ಯುಗಾದಿ ಹಬ್ಬದಷ್ಟರಲ್ಲಿ ಖಂಡಿತವಾಗ್ಲೂ 18ನೇ ಕಂತಿನ ಹಣನ ರಿಲೀಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಯಾಕಂದರೆ ಈ ವರ್ಷ ಮುಗಿಯೋಗಿ ಬಂತಲ್ವಾ, ಅಂದರೆ ಫೈನಾನ್ಷಿಯಲ್ ಇಯರ್ ಎಂಡ್ ಆಗುತ್ತೆ, ಮಾರ್ಚ್ 31ಗೆ ಫೈನಾನ್ಷಿಯಲ್ ಇಯರ್ ಎಂಡ್ ಆಗುತ್ತೆ. ಅಂದರೆ 2024ರಿಂದ 2025 ಒಂದು ಫೈನಾನ್ಷಿಯಲ್ ಇಯರು. ಇನ್ನು 2025 ಏಪ್ರಿಲ್ 1ನೇ ತಾರೀಕಿಂದ ನೆಕ್ಸ್ಟ್ 2026 ಮಾರ್ಚ್ 30 31ನೇ ತಾರೀಕುವರೆಗೂ ಕೂಡ ಇನ್ನೊಂದು ಹೊಸ ಫೈನಾನ್ಷಿಯಲ್ ಇಯರ್ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಆಲ್ರೆಡಿ ಹಣ ರಿಲೀಸ್ ಆಗಿರೋದ್ರಿಂದ ಹಳೆ ಹಣನ ನಾವು ಯಾವುದೂ ಕೂಡ ಪೆಂಡಿಂಗ್ ಇಟ್ಕೋಬಾರ್ದು. ಹಾಗಾಗಿ ಆದಷ್ಟು ಬೇಗನೆ ಅತಿ ಶೀಘ್ರದಲ್ಲೇ ಹಣನ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಎಲ್ಲರೂ ಕೂಡ 4,000 ಬರುತ್ತಾ ಒಟ್ಟಿಗೆ ಬರುತ್ತಾ ಅಂತ ಕೇಳ್ತಾ ಇದ್ರು. ಖಂಡಿತವಾಗ್ಲೂ 4,000 ಒಟ್ಟಿಗೆ ಬರಲ್ಲ, ಇಲ್ಲಿ ಕೇವಲ 18ನೇ ಕಂತಿನ ಹಣ 2,000 ಮಾತ್ರನೇ ಬರೋದು. ಹಾಗಾದರೆ 19ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಕೇಳೋದಾದರೆ ಅದ್ರ ಬಗ್ಗೆ ಇನ್ನೂ ಕೂಡ ಯಾವುದೇ ರೀತಿಯಾದಂಥ ಲೇಟೆಸ್ಟ್ ಅಪ್ಡೇಟ್ ಸಿಕ್ಕಿಲ್ಲ. ಬಹುಶಃ ಮುಂದಿನ ತಿಂಗಳು ಮೊದಲನೇ ವಾರದಲ್ಲಿ ಅಥವಾ ಮುಂದಿನ ತಿಂಗಳು ಒಂದು 10ನೇ ತಾರೀಕು 15ನೇ ತಾರೀಕು ಅಷ್ಟರಲ್ಲಿ ನಿಮಗೆ 19ನೇ ಕಂತಿನ ಹಣ ಸಿಗ್ಬೋದು. ಬಟ್ ಈ ತಿಂಗಳು 30ನೇ ತಾರೀಕು 31ನೇ ತಾರೀಕು ಅಷ್ಟರಲ್ಲಿ ಖಂಡಿತವಾಗ್ಲೂ ನಿಮಗೆ 18ನೇ ಕಂತಿನ ಹಣ ಸಿಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿದ್ದಾರೆ. 100% ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಬಟ್ ನಾವು 100% ಹೋಪ್ಸ್ನ ಇಟ್ಕೊಳ್ಳೋಕ್ಕಾಗಲ್ಲ ಅಲ್ವಾ? ಈ ರೀತಿ ತುಂಬ ಸರಿ ಆಗಿದೆ, ಬಂದೇ ಬರುತ್ತೆ, ಈ ದಿನಾಂಕಕ್ಕೆ ಬಂದೇ ಬರುತ್ತೆ, ಕೊಟ್ಟೆ ಕೊಡ್ತೀವಿ ಅಂತೇಳಿ ಆ ಡೇಟು ಮುಂದೋಗಿದ್ದು ಕೂಡ ಇದ್ದಾವೆ. ಸೊ ಹಾಗಾಗಿ ಬರುತ್ತೆ ಅಂತ 100% ಹೋಪ್ಸ್ ಇಟ್ಕೊಳ್ಳೋಕ್ಕಾಗಲ್ಲ. ಒಂದು 50% ಅಥವಾ 90% ಬರೋ ಚಾನ್ಸಸ್ ಇದೆ, ಒಂದು 10% ಬರದೇ ಇರೋ ಚಾನ್ಸಸ್ ಕೂಡ ಇದೆ. ಈ ತಿಂಗಳು ಇನ್ ಕೇಸ್ ಬರಲಿಲ್ಲ ಅಂದರೆ ಮುಂದಿನ ತಿಂಗಳು ಮೊದಲನೇ ವಾರನೋ ಅಥವಾ 10ನೇ ತಾರೀಕು ಅಷ್ಟರಲ್ಲೋ ಖಂಡಿತವಾಗ್ಲೂ 18ನೇ ಕಂತಿನ ಹಣ ಬರುತ್ತೆ. ಅಥವಾ ಮುಂದಿನ ತಿಂಗಳಲ್ಲೇ 2 ಕಂತಿನ ಹಣನೂ ಕೂಡ ಬರ್ಬೋದು. ಇವಾಗ ಹೇಗೆ 16, 17ನೇ ಕಂತಿನ ಹಣ ಈ ತಿಂಗಳಲ್ಲೇ ತುಂಬ ಜನಕ್ಕೆ ಬಂದಿದೆ ಅಲ್ವಾ, ಸೊ ಆ ರೀತಿ ಮುಂದಿನ ತಿಂಗಳಲ್ಲೂ ಕೂಡ 18, 19ನೇ ಕಂತಿನ ಹಣನೂ ಕೂಡ ಬರ್ಬೋದು. ಬಟ್ ಇನ್ನೂ ಕೂಡ ಸದ್ಯಕ್ಕೆ ಬಿಡುಗಡೆ ಆಗಿಲ್ಲ. ಈ ತಿಂಗಳಲ್ಲಿ 18ನೇ ಕಂತಿನ ಹಣ ಮಾತ್ರನೇ ಬಿಡುಗಡೆ ಆಗುತ್ತೆ ಅಂತ ತಿಳಿಸಿದ್ದಾರೆ. ಅಂದರೆ ಯುಗಾದಿ ಹಬ್ಬದಷ್ಟರಲ್ಲಿ ಬರುತ್ತೆ ಅಂತಲೂ ಕೂಡ ತಿಳಿಸಿದ್ದಾರೆ. ಅಂದರೆ ಆಲ್ಮೋಸ್ಟ್ ಈ ವಾರದಲ್ಲಿ ನೋಡೋಣ, ಈ ವಾರ ಅಲ್ಲ ಮುಂದಿನ ವಾರದಲ್ಲಿ ಬರೋ ಚಾನ್ಸಸ್ ಇದೆ. ಅದ್ರ ಬಗ್ಗೆ ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬಂದರೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಇದುವರೆಗೂ ನಾವು ಗೃಹಲಕ್ಷ್ಮಿಯರಿಗೆ 34,000 ರೂಪಾಯಿನ ನಾವು ಕೊಟ್ಟಿದ್ವಿ ಅಂತಲೂ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತುಂಬ ಖುಷಿಯಿಂದ ಹೇಳ್ಕೊತಾ ಇದ್ದಾರೆ. ಯಾವ ಸರ್ಕಾರನೂ ಕೂಡ ಕೊಟ್ಟಿಲ್ಲ, ಬಟ್ ನಾವು ಕೊಟ್ಟಿದ್ದೀವಿ ಇದುವರೆಗೂ ಇಷ್ಟು ಕಂತಿನ ಹಣನ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ನಿಜವಾಗ್ಲೂ ಇದೊಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. 18ನೇ ಕಂತಿನ ಹಣ ಖಂಡಿತವಾಗ್ಲೂ ಈ ತಿಂಗಳಲ್ಲಿ ಬರೋ ಚಾನ್ಸಸ್ ಇದೆ, ವೆಯ್ಟ್ ಮಾಡೋಣ. ಇದಿಷ್ಟು ಆಯಿತು. ಇನ್ನು ಅನ್ನಭಾಗ್ಯ ಯೋಜನಾ ಹಣದ ಬಗ್ಗೆನೂ ಕೂಡ ತುಂಬ ಜನ ಕೇಳ್ತಾ ಇದ್ದಾರೆ. ನಮಗೆ ಅನ್ನಭಾಗ್ಯ ಯೋಜನಾ ಹಣ ನವೆಂಬರ್ ಬಂದಿಲ್ಲ, ಅಕ್ಟೋಬರ್ ಬಂದಿಲ್ಲ ಅಂತ ಹೇಳ್ಬಿಟ್ಟು ಇನ್ನೂ ಕೂಡ ತುಂಬ ಜನಕ್ಕೆ ಅಕ್ಟೋಬರ್ ನವೆಂಬರ್ ಅನ್ನಭಾಗ್ಯ ಯೋಜನಾ ಹಣ ಬರುತ್ತಿದೆ. ನಿಮಗೆ ಇನ್ನು 2 ತಿಂಗಳು ಮಾತ್ರನೇ ಕೊಡಬೇಕಾಗುತ್ತೆ. ಇನ್ನು ಡಿಸೆಂಬರ್ ಜನವರಿ ಮಾತ್ರನೇ, ಫೆಬ್ರವರಿಯಿಂದ ಕೊಡೋದಿಲ್ಲ, ಫೆಬ್ರವರಿಯಿಂದ ಅಕ್ಕಿನೇ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಈ ತಿಂಗಳು ಆಲ್ರೆಡಿ ಎಲ್ಲರಿಗೂ ಕೂಡ 15 kg ಅಕ್ಕಿನ ಕೊಡ್ತಾ ಇದ್ದಾರೆ. ಆಲ್ರೆಡಿ ಎಲ್ಲ ಕಡೆ ರೇಷನ್ ಕೊಡ್ತಾ ಇದ್ದಾರೆ, 15 kg ಅಕ್ಕಿನೇ ಕೊಡ್ತಾ ಇದ್ದಾರೆ. ಆದರೆ ಇನ್ನು ನಿಮಗೆ ನವೆಂಬರ್ದು ಬಿಡುಗಡೆ ಆಗಾಯ್ತು. ಇನ್ನು ಡಿಸೆಂಬರ್ ಜನವರಿ 2 ತಿಂಗಳು ಮಾತ್ರನೇ ಅಕ್ಕಿ ಹಣ ಕೊಡಬೇಕು. ಅದನ್ನು ಕೂಡ ಅತಿ ಶೀಘ್ರದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಬಹುಶಃ ಈ ತಿಂಗಳಲ್ಲಿ ಬಿಡುಗಡೆ ಆಗೋ ಚಾನ್ಸಸ್ ತುಂಬ ಕಡಿಮೆ ಇದೆ. ಆದರೂ ಕೂಡ ಡಿಸೆಂಬರ್ 1 ತಿಂಗಳ ಅನ್ನಭಾಗ್ಯ ಯೋಜನೆ ಬಿಡುಗಡೆ ಆಗ್ಬೋದು. ಇನ್ನು ಮುಂದಿನ ತಿಂಗಳಲ್ಲಿ ಜನವರಿದು ಬಿಡುಗಡೆ ಆಗೋ ಚಾನ್ಸಸ್ ಇದೆ. ಅದ್ರ ಬಗ್ಗೆ ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬಂದರೆ ಮತ್ತು ಬಿಡುಗಡೆ ಏನಾದರೂ ಆಯಿತು ಅಂತಂದರೆ ನಾನು ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಾಗೆ ಅನ್ನಭಾಗ್ಯ ಯೋಜನಾ ಹಣದ ಬಗ್ಗೆ ಆಯಿತು. ಎಲ್ಲರಿಗೂ ಕೂಡ ಈ ಒಂದು ಮಾಹಿತಿ ಹೆಲ್ಪ್ಫುಲ್ ಆಗುತ್ತೆ ಅನ್ಕೋತೀನಿ, ಈ ಒಂದು ಮಾಹಿತಿ ಇಷ್ಟ ಆಗುತ್ತೆ ಅನ್ಕೋತೀನಿ. ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಕೂಡ ಕಮೆಂಟ್ ಮಾಡಿ. ಹಾಗೆ ಯಾರಿಗೆಲ್ಲ 16, 17ನೇ ಕಂತಿನ ಹಣ ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅವರು ವೆಯ್ಟ್ ಮಾಡಿ, ಸರ್ಕಾರದ ಕಡೆಯಿಂದನೇ ಬಂದಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಏನಾದರೂ ಟೆಕ್ನಿಕಲ್ ಇಶ್ಯೂಸ್ ಇರ್ಬೋದು, ನಿಮಗೆ ಹಾಕೋ ಟೈಮಲ್ಲಿ ಏನಾದರೂ ಟೆಕ್ನಿಕಲ್ ಇಶ್ಯೂಸು ಅಥವಾ ಬಂದಿಲ್ಲ ಇರ್ಬೋದು. ಸೊ ಆ ರೀತಿಯಲ್ಲಿ ಆಗಿರೋ ಚಾನ್ಸಸ್ ಇರುತ್ತೆ, ಬರುತ್ತೆ. ಈ ತಿಂಗಳು 30ನೇ ತಾರೀಕಷ್ಟರಲ್ಲಿ ವೆಯ್ಟ್ ಮಾಡಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಇನ್ ಕೇಸ್ ನಿಮಗೆ 16, 17 ಮುಂದಿನ ತಿಂಗಳು, ಈ ತಿಂಗಳಲ್ಲೇ 18 ಬಿಡುಗಡೆ ಮಾಡ್ತೀವಿ ಅಂತ ತಿಳಿಸಿದಾರಲ್ವ. ಇನ್ ಕೇಸ್ ಈ ತಿಂಗಳಲ್ಲಾಗಲಿಲ್ಲ, ಮುಂದಿನ ತಿಂಗಳು 18ನೇ ಕಂತಿನ ಬಿಡುಗಡೆ ಮಾಡಿದ್ರು, ಮುಂದಿನ ತಿಂಗಳು 18ನೇ ಕಂತಿನ ಹಣನೂ ಕೂಡ ನಿಮಗೆ ಬರಲಿಲ್ಲ ಅಂತಂದರೆ ಬೇಕಿದ್ರೆ ನೀವು ನೆಕ್ಸ್ಟ್ ಏನು ಪ್ರೋಸೆಸ್ ಮಾಡಬೇಕು ಅನ್ನೋದನ್ನು ನಾನು ಖಂಡಿತವಾಗ್ಲೂ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ಕೊಡ್ತೀನಿ. ಇವಾಗ ಯಾರಿಗೆಲ್ಲ ಬಂದಿಲ್ಲ ಚಿಂತೆ ಬೇಡ, ಈ ತಿಂಗಳು 30ನೇ ತಾರೀಕು ಅಷ್ಟರಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ದಾರೆ. ಸೊ ಎಲ್ಲರೂ ಕೂಡ ವೆಯ್ಟ್ ಮಾಡಿ, ಬರುತ್ತೆ. ಒಟ್ಟಿಗೆ ಆದರೂ ಕೂಡ ನಿಮಗೆ 4,000 ಬರುತ್ತೆ, ಓಕೆನಾ?
ಇದಿಷ್ಟು ಅನ್ನಭಾಗ್ಯ ಹಾಗೆ ಗೃಹಲಕ್ಷ್ಮಿ ಯೋಜನೆ ಹಣದ ಬಗ್ಗೆ ಆಯಿತು. I hope ಈ ಒಂದು ಮಾಹಿತಿ ಎಲ್ಲರಿಗೂ ಕೂಡ ಇಷ್ಟ ಆಯಿತು ಅನ್ಕೋತೀನಿ. ಈ ಒಂದು ಮಾಹಿತಿ ಇಷ್ಟ ಆದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ತಪ್ಪದೇ ಲೈಕ್ ಮಾಡಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.